ಓದಿಸಿ ಏನೋ ಒಂದು ಜ್ಞಾನವನ್ನು ಕೊಟ್ಟಿದ್ದಕ್ಕೋಸ್ಕರ ಇವತ್ತು ನಿಮ್ಮ ಮುಂದೆ ನಾಲ್ಕು ಮಾತುಗಳನ್ನು ಆಡೋದಕ್ಕೆ, ದೇವರು ಆ ತಂದೆ ತಾಯಿ ನಾನು ಸುಮಾರು 20 ವರ್ಷಗಳ ಹಿಂದೆನೆ.
Chikkaballapur ಜಿಲ್ಲೆ Chintamani ತಾಲೂಕಿನ ಕುರುಬೂರು ಗ್ರಾಮದಲ್ಲಿ ದಿನಾಂಕ 14/4/2024ರಂದು ಕಾಲೋನಿಯಲ್ಲಿ ಎರಡನೇ ಬಾರಿಗೆ ಅದ್ದೂರಿಯಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಮುಖ್ಯ ಅತಿಥಿಗಳಾಗಿ Chintamani ಗ್ರಾಮಾಂತರ ಠಾಣೆಯ ಇನ್ಸ್ಪೆಕ್ಟರ್ ಶಿವರಾಜ್ ಅವರು ಮತ್ತು ಗ್ರಾಮದ ಮಂಜಣ್ಣ ಅವರು ಹಾಗೂ ಮುನಿಯಪ್ಪ ನಿವೃತ್ತ ಶಿಕ್ಷಕರು ಮತ್ತು ಕಾಲೋನಿಯ ಯುವಕರು ಸೇರಿ ಅದ್ದೂರಿಯಾಗಿ ನೆರವೇರಿಸಿದ್ದಾರೆ.
ಹಾಸ್ಟೆಲ್ಸ್ ಇದೆ, ಮೊರಾರ್ಜಿ ದೇಸಾಯಿ ಸ್ಕೂಲ್ಸ್ ಇದೆ, ಕಿತ್ತೂರು ರಾಣಿ ಚೆನ್ನಮ್ಮ ಸ್ಕೂಲ್ಸ್ ಇದೆ, ಸಾಕಷ್ಟು ಇದೆ. ನಮ್ಮ ಮಾಸ್ಟರ್ ಕೂತಿದ್ದಾರೆ ಇಲ್ಲಿ. ಅವರು ನೂರಾರು ಸಾವಿರ ಲಕ್ಷಾಂತರ ಜನಕ್ಕೆ ಪಾಠ ಹೇಳೋದ್ರಿಂದಾನೇ ಎಲ್ಲ ಸಮಾಜದಲ್ಲಿ ನಮ್ಮಂಥವ್ರು.